ಹಿಂದೂ ಸಂವಿಧಾನ ಮಾಡ್ತಾರೆ.
ನಿರ್ಣಯ ಎಸ್.
ಸುಮಾರು ಐನೂರ ಹದಿನೆಂಟು
ಯಾರು?
ಈ ಪ್ರಯಾಗರಾಜದಲ್ಲಿ
ಹಾ,
ಕುಂಭಮೇಳದಲ್ಲಿ ಸೇರಿದಾರಲ್ಲ ಸಂತರು.
ಸಂತರು.
ಹಿಂದೂ ಧರ್ಮಕ್ಕೆ ಒಂದು ಪ್ರತ್ಯೇಕ ಸಂವಿಧಾನ ಇರಬೇಕು ಈ ದೇಶದಲ್ಲಿ.
ಹಿಂದೂ ಧರ್ಮಕ್ಕೆ ಪ್ರತ್ಯೇಕ ಸಂವಿಧಾನ ಬರಬೇಕಾದ್ರೆ ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥವ್ರನ್ನ ಗಣನೆಗೆ ತೆಗೆದುಕೊಳ್ಬೇಕು. ಹಿಂದೂ ಧರ್ಮ ಇಲ್ಲದವ್ರಿಗೆ ಎಷ್ಟೋ ಮಂದಿಗೆ ದೇವಸ್ಥಾನಗಳಲ್ಲಿ ಪ್ರವೇಶ ಇಲ್ಲ. ಅದ್ರ ಬಗ್ಗೆ ಅವ್ರು ಹೇಳ್ಬೇಕು, ಹಿಂದೂ ಧರ್ಮ ನಾವು ತರ್ತಾ ಇದ್ದೀವಲ್ಲ, ಇಲ್ಲಿ ಅಸ್ಪೃಶ್ಯತೆ ಹೋಗಲಾಡಿಸ್ತೇವೆ, ಇಲ್ಲಿ ಎಲ್ಲ ದೇವಸ್ಥಾನಗಳಿಗೆ ಅವ್ರಿಗೆ ಪ್ರವೇಶ ಕೊಡ್ತೇವೆ, ಎಲ್ಲರನ್ನು ಸಮಾನ ದೃಷ್ಟಿಯಿಂದ ಕಾಣ್ತಕ್ಕಂಥ ಧರ್ಮ ನಾವು ತರ್ತೇವೆ ಅಂತ ಹೇಳಿದ್ರೆ ಎಲ್ಲರೂ ಒಪ್ತಾರೆ. ಯಾವುದೇ ಧರ್ಮವನ್ನು ದ್ವೇಷಿಸ್ತಕ್ಕಂಥದ್ದಾಗಲಿ, ಯಾವುದೇ ಜಾತಿಯನ್ನು ದ್ವೇಷಿಸ್ತಕ್ಕಂಥದ್ದಲ್ಲಿ ಈ ಸಂವಿಧಾನದಲ್ಲಿಲ್ಲ. ಈ ಸಂವಿಧಾನ ತಿದ್ದಬೇಕಾದ್ರೆ ಈ ಮೂಢನಂಬಿಕೆಗಳು ಮತ್ತೊಂದು ಜಾತಿ ವ್ಯವಸ್ಥೆ, ಶ್ರೇಣೀಕೃತ ಜಾತಿ ವ್ಯವಸ್ಥೆ ಬಗ್ಗೆ ಈ ಹಿಂದೂ ಧರ್ಮದವ್ರು ಹೇಳ್ಬೇಕು. ಯಾವ ಜನಾಂಗ ಮಾನವರನ್ನ ಮಾನವರನ್ನ ಕಾಣ್ಬೇಕಾದ ಧರ್ಮ ಎಲ್ಲರಿಗೂ ಬೇಕಾಗಿದೆ ವಿನ ಮಾನವರನ್ನು ಪಶುಗಳಾಗಿ ಕಾಣ್ತಕ್ಕಂಥ ಧರ್ಮ ಯಾರಿಗೂ ಬೇಕಾಗಿಲ್ಲ. ಅದನ್ನ ಜನತೆ ಚರ್ಚೆ ಮಾಡ್ತಾರೆ, ಅವ್ರಿಗೆ ಅದು ಗಮನದಾಗ ಐತಿಲ್ಲ ಗೊತ್ತಿಲ್ಲ. ಅದನ್ನು ಸುಧಾರಣೆ ಮಾಡಿ ಹಿಂದೂ ಧರ್ಮ ತಗೊಂಡ್ ಬರ್ಲಿ,
ಏಕರೂಪ ಕಾಯ್ದೆ ಬರ್ಬೇಕಂತ ಹೇಳ್ತಾರೆ, ಅಸ್ಸಾಂದಾಗ ತೊಗೊಂಬಂದ್ರು. ಮತ್ತೆ ಹಿಂದೂ ಇದನ್ನ ಸಂವಿಧಾನ ಒಂದೇ ಇಲ್ಲ, ಇನ್ನೊಂದು ಹೆಂಗ್ ಕೇಳಕ್ ಬರ್ತೈತಿ ಇವ್ರಿಗೆ? ಏ ಒಂದ್ ಕಡೆ ಏಕರೂಪ ಅಂತಾರ, ಒಂದ್ ಕಡೆ ಹಿಂದೂ ಇದಕ್ಕೆ ಸಂವಿಧಾನ ಬೇಕಂತಾರೆ.
ತರ್ಬೇಕಲ್ಲ ಅದನ್ನ.
ಏನ್ ಎರಡು ಇಬ್ಬಗೆ ನೀತಿ ಅದು.
ಇವ್ರಿಗೆ ಧರ್ಮ ಬೇಕು, ಮತ್ತೇನು ಬೇಕಾಗಿಲ್ಲ ಇವ್ರು. ಚುನಾವಣೆಗೆ ಹಿಂದೂ ಧರ್ಮ ಹಿಂದೂ ಧರ್ಮ, ಚುನಾವಣೆ ಮುಗಿದ ನಂತರ ಮುಂದೂ ಧರ್ಮ ಬಿಜೆಪಿ ಅವ್ರ ಕಾರ್ಯತಂತ್ರ.
ಅಲ್ಲ ಅಲ್ಲ, ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿ ಒಳಗ ನಿರೀಕ್ಷಿತ ಪ್ರಮಾಣದಲ್ಲಿ ಕೆಲ ಶಾಸಕರು ಬಳಕೆ ಮಾಡ್ತಾ ಇಲ್ಲ, ಅನುದಾನ ಇದ್ರೂ ಸಹಿತ.
ಗ್ಯಾರಂಟಿ ಯೋಜನೆ ಒಂದು.
ಒಂದ್ ಕಡೆ ಅನುದಾನ ಇಲ್ಲ ಅಂತಂದು ಕೆಲಸ ಆಗ್ತಾ ಇಲ್ಲ ಅಂತ, ಮತ್ತೊಂದ್ ಕಡೆ ನಮಗೆ ಲಭ್ಯ ಇರುವಂತ ಅನುದಾನವನ್ನ ಬಳಸ್ತಾರೆ.
ಅದೊಂದು ಏನಾಗ್ತಾ ಇದೆ, ಅವ್ರು ಕೇಳ್ತಕ್ಕಂಥ ಬಜೆಟ್ ಹೆಚ್ಚಿಗಿರುತ್ತೆ, ಇಲ್ಲಿ ಬಜೆಟ್ ಕಡಿಮೆ. ಅದನ್ನ ಸರಿದೂಗಿಸ್ಕೊಂಡು ಕೆಲವು ವಿಚಾರಗಳನ್ನ ಮಾಡಿ ಕೊಡ್ತಕ್ಕಂಥದ್ದಾಗುತ್ತೆ. ಅವ್ರು ನೆಗ್ಲಿಜೆನ್ಸಿ ಅಲ್ಲ, ಅವ್ರ ವಿಚಾರಗಳಲ್ಲಿ ಹೇಳ್ತಕ್ಕಂಥದ್ದು ಮಾಡೇ ಮಾಡ್ತಾರೆ. ಹಣ ಏನು ಲ್ಯಾಪ್ಸ್ ಅಂತೂ ಆಗೋದಿಲ್ಲ, ಯಾವುದೇ ಶಾಸಕರು ಕೊಟ್ಟಂಥ ಹಣ ಲ್ಯಾಪ್ಸ್ ಆಗೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್. ಹಿಂದಿನ ಶಾಸಕರದು ಒಂಬತ್ತು ಎರಡು ಮೂರು ವರ್ಕ್ಗಳು ಉಳಿದಿದ್ದಾವೆ, ಅವನ್ನ ಅವ್ರು ನಾವು ಚೇಂಜ್ ಮಾಡಿ ಮತ್ತೊಂದು ಕೊಡತ್ ನಾವು ಹೇಳ್ತಾ ಇಲ್ಲ. ಅವತ್ತು ಅದೇ ಕೆಲಸ ಮಾಡ್ತಾರೆ. ಲ್ಯಾಪ್ಸ್ ಆಗ್ಲಾರ್ದೆ ಇರೋದ್ರಿಂದ ಸ್ವಲ್ಪ ವೇರಿಯಸ್ ಆಗಿ ತಮ್ಮ ಅಲ್ಲಿ ಆದ್ಯತೆಯನ್ನು ಗಮನಿಸಿಕೊಂಡು ನೂರು ವರ್ಕ್ಗಳು ಇರ್ತವೆ, ಒಂದು ಹತ್ತು ವರ್ಕ್ ಇವ್ರು ಕೊಡೋಕ್ಕಾಗ್ತದೆ, ಅದನ್ನೆಲ್ಲ ಆದ್ಯತೆ ಗಮನಿಸ್ಕೊಂಡು ಡಿಲೇ ಆಗಿ ಮಾಡಿರ್ಬೋದು. ಎಲ್ಲ ಶಾಸಕರು ಚೆನ್ನಾಗಿ ವರ್ಕ್ ಮಾಡ್ತಾರೆ. ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಕೆಲಸ ಮಾಡ್ಲಿಕ್ಕೆ ಹೇಳ್ತಾ ಇದ್ದೀನಿ. ಕೆಲವು ಶಾಸಕರನ್ನು ನೈಂಟಿ ಪರ್ಸೆಂಟ್ ಮಾಡಿದ್ದೀನಿ. ಉದಾಹರಣೆ ಜೆ ಟಿ ಪಾಟೀಲ್ ಸರ್.